ಭಾವಪುಟದ 8ನೇ ಸಂಚಿಕೆ. ರಿಷಿಯ ಹೆಸರು ಎಲ್ಲೆಡೆಯೂ ಪರಿಚಯವೇ. ಕಾಲೇಜಿನ ವೈಸ್ ಚೇರ್ಮನ್ ಹೆಸರೆಂದು ಎಲ್ಲರಿಗೂ ತಿಳಿದಿತ್ತು. ಆದರೆ ರಿಷಿ ಚಕ್ರವರ್ತಿ ಎಂದರೆ ಯಾರೋ ವಯಸ್ಸಾದವನೆಂದೇ ಭಾವಿಸಿದ್ದರು. ಶಂಕರ್ ಚಕ್ರವರ್ತಿಗಳ ಮುಖಪರಿಚಯ ಇಡೀ ಕಾಲೇಜಿಗೆ ಇದೆ. ಯಾವುದೇ ಸಭೆ ಸಮಾರಂಭಗಳಲ್ಲಿ ಅವರ ಹಾಜರಿ ಇದ್ದೇ ಇರುತ್ತದೆ. ರಿಷಿ ಎಂದರೆ ಅನಂತರ ಮಗನೆಂದುಕೊಂಡವರೇ ಹೆಚ್ಚು. ಈಗ ವಾರ್ಡನ್ ಪರಿಸ್ಥಿತಿಯು ಅದಕ್ಕಿಂತ ಬೇರೆಯದ್ದಿರಲಿಲ್ಲ. ಕ್ಷಮೆ ಕೇಳಲೆಂದು ಅವರ ಹಿಂದೆಯೇ ಓಡಿದನು. ಹಾಸ್ಟೆಲ್ ಮೆಸ್ನಲ್ಲಿ ಕಾಫಿ ಹೀರುತ್ತಾ ಕುಳಿತಿದ್ದ ರಿಷಿ. ಸರ್, ಸಾರಿ ಸರ್, ನನಗೆ ನೀವು ಅಂತ ಗೊತ್ತಾಗ್ಲೇ ಇಲ್ಲ. ಪರವಾಗಿಲ್ಲ ಬಿಡ್ರಿ, ನಿಮ್ಮ ಕೆಲಸ ನೀವು ಮಾಡಿದ್ದೀರಿ. ನನಗೆ ನೀವು ತುಂಬ ಇಷ್ಟ ಆದ್ರಿ. ನಿಮ್ಮ ಹೆಸರು? Thank you sir, ನನ್ನ ಹೆಸರು ರಾಜೀವ್ ಅಂತ. ರಾಜೀವ್, ಈಗ ಒಂದು ಕೆಲಸ ಮಾಡಿ, ನಿಮ್ಮ ಮೊಬೈಲ್ ತೆಗೆದುಕೊಂಡು ಬನ್ನಿ ಹೋಗಿ ಎಂದು ಹೇಳಿ ಕಳುಹಿಸಿದ. ಒಂದೇ ನಿಮಿಷದಲ್ಲಿ ಮೊಬೈಲ್ ತಂದು ರಿಷಿಯ ಮುಂದೆ ನಿಂತರು ವಾರ್ಡನ್ ರಾಜೀವ್. ಗುಡ್, ಈಗ ನಾನು ಹೇಳಿದ್ದ ಜಾಗಗಳನ್ನೆಲ್ಲ ಫೋಟೋ ತೆಗೆದುಕೊಳ್ತಾ ಹೋಗಿ. ಸರಿ ಸರ್. ರಿಷಿ ತನ್ನ ಸುತ್ತಮುತ್ತ ಕಣ್ಣಾಡಿಸುತ್ತಾ ಆ ಮೆಸ್ನ ಹಾಲ್ನಲ್ಲಿ 6 ಕಡೆ ಜಾಗ ತೋರಿಸಿದ್ದ. ನಂತರ ಅಡುಗೆ ಮಾಡುವ ಕೋಣೆಯಲ್ಲಿ 3 ಕಡೆ. ಮೊದಲ ಫ್ಲೋರ್ ಒಂದು ಸುತ್ತು ತಿರುಗಿ ಬಂದಾಗ ಒಟ್ಟು 16 ಕಡೆಯ ಜಾಗ ತೋರಿಸಿದ್ದ. ಅದೇ ರೀತಿ 2 ಮತ್ತು 3ನೇ ಫ್ಲೋರ್ನಲ್ಲಿ ಸಹ 16 ಕಡೆ ಜಾಗ ತೋರಿಸಿ ಫೋಟೋ ತೆಗೆಸಿದ್ದ. ಒಟ್ಟು ಎಷ್ಟು ಫೋಟೋ ಆಯ್ತ್ರಿ ರಾಜೀವ್? ಸರ್, 57. ಗುಡ್. ಹಾಗೆ ಹಾಸ್ಟೆಲ್ ಹಿಂಬದಿಯ ಹೊರಗಿನ ಗೋಡೆಗೆ 3, ಮುಂದೆ ಎಲ್ಲ ಕಡೆ ಇದೆ, ಚೆಕ್ ಮಾಡಿದ್ದೀನಿ. ಮತ್ತೆಲ್ಲಿ ಎನ್ನುತ್ತಾ ಯೋಚಿಸುತ್ತಿದ್ದವನಿಗೆ ಬಾತ್ರೂಮ್ ನೆನಪಾದವು. ಎಸ್, ಬಾತ್ರೂಮ್ ಎಂಟ್ರೆನ್ಸ್ಗೆ 1, ಒಳಗಡೆ 1, ಒಟ್ಟು 3 ಫ್ಲೋರ್ ಅಂದರೆ 6 ಕಡೆ. 66 ಆಯಿತು ಸರ್ ಎಂದು ಲೆಕ್ಕ ಒಪ್ಪಿಸಿದರು ರಾಜೀವ್. ಗುಡ್ ಚಿನ್ನ, ಈಗಲೇ ಈ ಕೂಡಲೇ 66 CC camera ತರಿಸೋಕೆ ವ್ಯವಸ್ಥೆ ಮಾಡು. ನೋಡಿ ರಾಜೀವ್, ನಾನು ಹೇಳಿದ್ದ ಎಲ್ಲ ಕಡೆ ನಾಳೆ ಸಂಜೆಯೊಳಗೆ CC camera ಅಳವಡಿಸಿರಬೇಕು. ಇದು ಮುಖ್ಯವಾದ ಕೆಲಸ, ಯಾವುದೇ ಕಾರಣಕ್ಕೂ ಡಿಲೇ ಆಗೋದು ಹಾಗಿಲ್ಲ. ಎಲ್ಲ ಓಕೆ ಬಾಸ್, ಆದರೆ ಬಾತ್ರೂಮ್ ಒಳಗೆ ಯಾಕೋ ಸರಿ ಅನ್ನಿಸ್ತಿಲ್ಲ, ಚಿನ್ನ ಹೇಳ್ದ. ಯಾಕೆ ಚಿನ್ನ, ನಮ್ಮ ಹುಡುಗರು ಬಾಗಿಲು ಹಾಕ್ಕೊಂಡು ಸ್ನಾನ ಮಾಡಲ್ಲ ಅಂತೀಯಾ? ಹಾಗಲ್ಲ ಬಾಸ್. ಹಾಗೂ ಇಲ್ಲ ಹೀಗೂ ಇಲ್ಲ, ನಾನೇನು ಒಳಗೆ ಹಾಕು ಅನ್ನ? ಬಾತ್ರೂಮ್ಗೆ ಯಾರು ಒಳಗೆ ಹೋಗ್ತಾರೆ ಅಂತ ನೋಡೋಕೆ ಹೊರಗೊಂದು, ಒಳಗಿಂದ ಯಾರು ಹೊರಗೆ ಬರ್ತಾರೆ ಅಂತ ನೋಡೋಕೆ ಒಳಗೊಂದು ಅಷ್ಟೇ. ಆದರೂ ಬಾಸ್, ತೀರಾ ಅತಿ ಆಯಿತು ಅನ್ಸುತ್ತೆ. ಟವಲ್ ಕಟ್ಕೊಂಡು ಹೊರಗೆ ಬರ್ತಾರೆ ಬಿಡು, ಹುಡುಗರ ಮಾನಕ್ಕೂ ಬೆಲೆ ಇದೆ ಚಿನ್ನ. ಏನೋ ನೀನು, ಹೋಗ್ಲಿ ಬಿಡು, ನೀನು ಬೇಡ ಅಂತಿದ್ದೀಯ ಅಂದಮೇಲೆ ನಾನು ಒಪ್ಕೊಳ್ತೀನಿ. 6 ಮೈನಸ್ ಮಾಡಿ ಹೇಳ್ರಿ ರಾಜೀವ್. 60 ಸರ್. ಗೊತ್ತಾಯ್ತಲ್ಲ, ನಾಳೆ ಸಂಜೆಯೊಳಗೆ ನಾನು ಹೇಳಿದ ಕೆಲಸ ಆಗಿರಬೇಕು ಎಂದಾಗ ಇಬ್ಬರು ತಲೆಯಾಡಿಸಿದರು. ಚಿನ್ನ, ಇನ್ನೊಂದು ಕೆಲಸ, ಈ CCTV ಮೇಲೆ ನಿಗಾ ಇಡೋಕೆ ಇಬ್ಬರನ್ನು ಅಪಾಯಿಂಟ್ ಮಾಡು. ಅವರ ಕೆಲಸ ಮೆಸ್ಸಲ್ಲಿ ಊಟ ಮಾಡೋದು, ಈ ಫೂಟೇಜ್ಗಳನ್ನು ಚೆಕ್ ಮಾಡೋದು. ಎಲ್ಲಾದರೂ ಸ್ವಲ್ಪ ವ್ಯತ್ಯಾಸ ಕಂಡು ಬಂದರೂ ಈ ರಾಜೀವ್ಗೆ ಅವರಿಂದ ಕರೆ ಬರಲಿ. ರಾಜೀವ್, ನಾನು ಇನ್ಮೇಲೆ ಇದೇ ಕಾಲೇಜ್ನಲ್ಲಿರ್ತೀನಿ. ನಿಮಗೆ ಕಾಲ್ ಬಂದ ತಕ್ಷಣ ಇಲ್ಲೇನಾಗ್ತಿದೆ ನನಗೆ ಹೇಳಬೇಕು. ಗಾಟ್ it ಎಂದವ ಹುಡುಗರ ಪ್ರತಿಯೊಂದು ಹೆಜ್ಜೆಯೂ ರೆಕಾರ್ಡ್ ಆಗುವಂತೆ ನಿಗಾ ವಹಿಸಿದ್ದ.
ಓಕೆ ಸರ್ ಎಂದ ರಾಜೀವ್. ನಾನು ನಾಳೆ ಸಂಜೆಗೆ ಬರ್ತೀನಿ ಎನ್ನುತ್ತಾ ಹೊರಡುವಾಗ ಹಾಸ್ಟೆಲಿನ ಇಬ್ಬರು ಹುಡುಗರು ಇವನೆಡೆಗೆ ಬಂದು, ಏನು ಹೊಸ ಅಡ್ಮಿಷನ್ನಾ ಎಂದು ಕೇಳಿದರು. ಚಿನ್ಮಯ್ ಮತ್ತು ರಾಜೀವ್ಗೆ ಹೇಳಬೇಡವೆಂದು ಕಣ್ಣಲ್ಲೇ ಸನ್ನೆ ಮಾಡಿದ ರಿಷಿ ಹ್ಞೂ ಎನ್ನುತ್ತಾ ತಲೆಯಾಡಿಸಿದ. ಚಿನ್ಮಯ್ ಹತ್ರ ತಿರುಗಿ ನೀನು ಎಂದರು. ನನ್ನ ಫ್ರೆಂಡ್ ಇಲ್ಲೇ ಇರ್ತಾನೆ ನನ್ನ ಜೊತೆ ರಿಷಿಯೇ ಹೇಳಿದ. ಹೋ, ನಾಳೆ ಜಾಯ್ನಿಂಗಾ? ಒಂದು ಕೆಲಸ ಮಾಡಿ, ಮನೆಯಿಂದ ಬರುವಾಗ ಅಮ್ಮನತ್ರ ಚಕ್ಲಿ ನಿಪ್ಪಟ್ಟು ಮಾಡಿಸ್ಕೊಂಡು ತಗೊಂಡು ಬನ್ನಿ ಏನು ಎನ್ನುತ್ತಾ ರೋಪ್ ಹಾಕಿದರು. ರಿಷಿ ತಲೆಯಾಡಿಸಿ ಹ್ಞೂ ಅಂದನಷ್ಟೆ. ಗುಡ್, ಇದೇ ಥರ ಹೇಳಿದ್ದಕ್ಕೆ ತಲೆ ಆಡಿಸ್ತಾ ಇರಬೇಕು, ಕಣ್ಣೆತ್ತಿ ನೋಡಿದರೆ ಗೊತ್ತಲ್ವಾ ಆಲ್ಫಾ ಗ್ಯಾಂಗ್ ಬಗ್ಗೆ ಎಂದ ಅವರಲ್ಲೊಬ್ಬ. ಇಲ್ಲವೆಂದು ತಲೆಯಾಡಿಸಿದರು. ಮೊದಲು ಯಾರನ್ನಾದರೂ ಕೇಳಿ ತಿಳ್ಕೊಂಡು ನಾಳೆ ಹಾಸ್ಟೆಲ್ಗೆ ಬನ್ನಿ, ಹಾಗೆ ಒಂದೆರಡು ಸಿಗರೆಟ್ ಪ್ಯಾಕ್ ತಗೊಂಡು ಬರಬೇಕು, ಇಲ್ಲ ಅಂದರೆ ಎನ್ನುತ್ತಾ ಬೆರಳು ತೋರಿಸಿ ರೋಪ್ ಹಾಕಿ ಹೊರಟು ಹೋದರು. ಹೇಳಿ ಮೇಡಮ್, ಏನಂದ್ರು ನಿಮ್ಮ ಯಜಮಾನ್ರು ಎನ್ನುತ್ತಾ ಅಪೂರ್ವಳ ಮುಂದೆ ಕುಳಿತು ಮಧ್ಯಾಹ್ನದ ಊಟ ಮಾಡುತ್ತಾ ಕೇಳಿದಳು ಪಲ್ಲವಿ. ಅದು ಏನಿಲ್ವೇ, ಹಾಗೆ ಸುಮ್ಮನೆ ಮಾತನಾಡಿದ್ವಿ ಅಷ್ಟೇ. ಈ ಡವ್ವೆಲ್ಲ ಬೇಡ, ಸೀದಾ ವಿಷಯಕ್ಕೆ ಬಾ. ನಿನ್ನ ಮಾತು ಕೇಳಿ ನಾನು ಫೋನ್ ಮಾಡಲೇಬಾರ್ದಿತ್ತು ಅನ್ನಿಸ್ತು. ನಾನು ಇಷ್ಟು ಬೇಗ ಫೋನ್ ಮಾಡಬಹುದು ಅಂತ ಅಂದುಕೊಂಡಿರ್ಲಿಲ್ವಂತೆ. ಮತ್ತೆ ಮದುವೆಗೆ ಜವಳಿ ಬಂಗಾರ ತರೋಕೆ ಯಾರನ್ನು ಕರ್ಕೊಂಡು ಹೋಗ್ಬೇಕಿತ್ತಂತೆ? ಇನ್ನೊಂದು ವರ್ಷ ಬಿಟ್ಟು ಕಾಲ್ ಮಾಡಬೇಕಿತ್ತಂತ? ಹೋಗು ಪಲ್ಲು, ನೀನು ಹೀಗೆ ಹೇಳಿದರೆ ನನಗೇನು ಹೇಳಬೇಕು ಗೊತ್ತಾಗಲ್ಲ. ಆಯ್ತು ಬಿಡು, ಮತ್ತೇನಂದ್ರು? ಈ ವೀಕೆಂಡ್ ಸಿಗ್ತಾರಂತ? ಇಲ್ಲ ಎನ್ನುತ್ತಾ ತಲೆ ಅಲ್ಲಾಡಿಸಿದಳು. ಇಲ್ವಾ? ಯಾಕೆ? ಅವರಿಗೆ ಸೀರೆ ಒಡವೆ ಸೆಲೆಕ್ಟ್ ಮಾಡೋಕೆ ಬರಲ್ವಂತೆ. ಅದಕ್ಕೆ ನಿನ್ನ ಫ್ರೆಂಡ್ಸ್ ಯಾರನ್ನಾದರೂ ಕರ್ಕೊಂಡು ಹೋಗು ಅಂದರು. ಏನೇ ಇದು, ಈ ಮನುಷ್ಯ ಹಿಂಗಿದ್ದಾನೆ? ಮದುವೆಗೆ ಮುಂಚೆ ಹುಡುಗ ಹುಡುಗಿ ಕಳೆಯೋ ಪ್ರತಿಯೊಂದು ಕ್ಷಣವೂ ಎಷ್ಟು ಸುಂದರ ಗೊತ್ತಾ? ಮದುವೆ ಆದಮೇಲೆ ಗೋಳು ಇದ್ದಿದ್ದೆ. ಈಗ ನನ್ನೇ ನೋಡು, ನಾನು ಭಾಸ್ಕರ್ ಮದುವೆಗೆ ಮುಂಚೆ ಕಳೆದ ದಿನಗಳನ್ನು ಈಗಲೂ ನೆನ್ಪು ಮಾಡ್ಕೊಳ್ತಿರ್ತೀವಿ ಗೊತ್ತಾ? ನಾನೇನು ಮಾಡಲಿ ಪಲ್ಲು, ನಿಜ ಹೇಳಬೇಕು ಅಂದರೆ ನನಗೂ ಒಟ್ಟಿಗೆ ಸ್ವಲ್ಪ ಸಮಯ ಕಳೆಯೋ ಮನಸ್ಸಿತ್ತು. ಅಮ್ಮ ಅಪ್ಪನೇ ಹೇಳಿದ್ದು ಅವರನ್ನು ಕರ್ಕೊಂಡು ಹೋಗಿ ಬಟ್ಟೆ ತಗೊಂಡು ಒಡವೆ ತಗೊಂಡು ಬಾ ಅಂತ. ಹೋಗ್ಲಿ ಬಿಡು, ಅವರಿಗೆ ಸೀರೆ ಆರಿಸೋಕೆ ಬರಲ್ವಂತೆ. ನೀನು ಬರ್ತೀಯಾ ಪಲ್ಲು? ಈ ಭಾನುವಾರ ಹೋಗಿ ತಗೊಂಡು ಬರೋಣ. ಒಡವೆ ಅವರೇ ಕೊಡಿಸ್ಬೇಕು ಅಂತಿದ್ದೆ, ಮಾಂಗಲ್ಯ ಸರನ್ನ ಇಬ್ಬರೂ ಸೇರಿ ಆರಿಸೋ ಕನಸಿತ್ತಲ್ಲ ಅಪ್ಪು ನಿನಗೆ. ಅವಳೊಬ್ಬಳು ಭಾವಜೀವಿ ಎನ್ನುವುದು ಪಲ್ಲವಿಗೆ ಚೆನ್ನಾಗಿಯೇ ಗೊತ್ತು. ಇತ್ತು, ಆದರೆ ನಿನ್ನೆಯಿಂದ ನಾನು ಪ್ರಪಂಚ ಬಿಟ್ಟು ಹೊರಗಿನ ಪ್ರಪಂಚದ ಜೊತೆ ಬೆರೆಯೋ ಪ್ರಯತ್ನ ಪಡ್ತಿದ್ದೀನಿ ಪಲ್ಲು. ಎಲ್ಲವೂ ನಾವು ಅಂದುಕೊಂಡಂತೆ ಇರಲ್ಲ ಅಲ್ವಾ? ನನ್ನ ಅಕೌಂಟಿಗೆ ದುಡ್ಡು ಹಾಕ್ತಾರಂತೆ, ನನ್ನಿಷ್ಟದ ಒಡವೆ ತಗೋಬೇಕಂತೆ. This is too much Appu. ಯಾಕೆ ಪಲ್ಲು, ನೀನೇ ಹೇಳ್ತಿದ್ದೆ ಪ್ರೀತಿ ಅನ್ನೋದು ಹಾರೋ ಸ್ವತಂತ್ರ ಹಕ್ಕಿ ಥರ, ಅದಕ್ಕೆ ಯಾವುದೇ ಹಂಗಿರಲ್ಲ. ಆದರೆ ಮದುವೆ ಆದರೆ ಅದೊಂದು ಅಡ್ಜಸ್ಟ್ಮೆಂಟ್, ಇಷ್ಟವಿದ್ರೂ ಇಲ್ದಿದ್ರೂ ಹೊಂದಾಣಿಕೆ ಮಾಡ್ಕೊಂಡು ಇದ್ದಿದ್ರಲ್ಲೇ ಪ್ರೀತಿಯನ್ನು ಹುಡುಕ್ಬೇಕು ಅಂತೆಲ್ಲ ಮರೆತು ಹೋಯ್ತಾ?
ನಿನ್ನ ಮಾತುಗಳ ಅರ್ಥ ಈಗ ಆಗ್ತಿದೆ ಎನ್ನುತ್ತಾ ನಕ್ಕಳು ಅಪೂರ್ವ. ಅವಳ ನಗುವಿನಲ್ಲೊಂದು ವಿಷಾದ ಭಾವ ಹಾದು ಹೋದದ್ದು ಅರ್ಥ ಮಾಡಿಕೊಳ್ಳದ ದಡ್ಡಿಯೇನಲ್ಲ ಪಲ್ಲವಿ. ಬಿಡು, ಆ ಮಾತೆಲ್ಲ ಯಾಕೀಗ? ಮದುವೆ ಆದಮೇಲೆ ಅವನನ್ನು ಪೂರ್ತಿ ನಿನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ವಿಯಂತೆ. ನೀನು ಕೂತ್ಕೋ ಅಂದರೆ ಕೂತ್ಕೋಬೇಕು, ನಿಂತ್ಕೋ ಅಂದರೆ ನಿಂತ್ಕೋಬೇಕು. ಹಾಗೆ ಮಾಡೋದೇನು ಅಷ್ಟು ಕಷ್ಟ ಅಲ್ಲ ಬಿಡು ಎನ್ನುತ್ತಾ ಕಣ್ಣು ಹೊಡೆದಳು ಪಲ್ಲವಿ. ನೀನು ಭಾಸ್ಕರ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡ ಹಾಗೇನಾ ಕೇಳಿದಳು ಅಪೂರ್ವ. ಹಾಗೆ ಅನ್ಕೋ, ಆಗ ಬರೀ ಬಟ್ಟೆ ಅಲ್ಲ, ತರಕಾರಿ ತರೋದಕ್ಕೂ ಕೂಡ ಜೊತೆಗೆ ಬರ್ತಾರೆ. ಆಯಿತು ಆಯಿತು, ನೀನು ಹೇಳಿದ ಹಾಗೇ ಆಗಲಿ. ಈ ಭಾನುವಾರ ನೆನಪಿರಲಿ. ಹಾಂ, ಖಂಡಿತ ಬರ್ತೀನಿ. ಹಾಗೆ ಕಂಪ್ನಿ ಬಿಟ್ಟು ಹೋಗ್ತಿದ್ಯಾ, ಒಳ್ಳೆ ಪಾರ್ಟಿ ಕೊಡಿಸ್ಬೇಕು. ಆಯ್ತಮ್ಮ, ಭಾಸ್ಕರ್ಗೂ ಹೇಳಿಬಿಡು ಅವತ್ತಿನ ಡಿನ್ನರ್ ನಂದೇ ಅಂತ. ಹೇ ಪಲ್ಲು, ನಿನಗೆ ಒಂದು ವಿಷಯ ಹೇಳೋದು ಮರ್ತೋಯ್ತು ಕಣೆ. ನನ್ನ ತಂಗಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಓದ್ತಿದ್ದಾಳೆ, ಗೊತ್ತಲ್ಲ ನಿಂಗೆ? ಅವಳ ಕಾಲೇಜ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವೊಂದಿಷ್ಟು ಲೆಕ್ಚರರ್ಸ್ ರಿಸೈನ್ ಮಾಡಿದ್ದಾರಂತೆ. ಅದಕ್ಕೆ ಕಾಲೇಜ್ನವರು ಮುಂದಿನ ವಾರ ಇಂಟರ್ವ್ಯೂಗೆ ಕರೆದಿದ್ದಾರಂತೆ. ನೀನ್ಯಾಕೆ ಟ್ರೈ ಮಾಡಬಾರ್ದು? ಓ ಹೌದಾ? ಆದರೆ ನಾನು ಮದುವೆ ಮುಗಿದ ಮೇಲೆ ಟ್ರೈ ಮಾಡೋಣ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಬೇಡ ಬಿಡು ಪಲ್ಲು, ಮದುವೆ ಗಲಾಟೆ ಜೊತೆ ಇದು ಒಂದು ಯಾಕೆ? ಲೇ, ಆ ಕಾಲೇಜ್ ಯಾವುದು ಗೊತ್ತಾ? ಆಫೀಸ್ಗೆ ಹೋಗ್ತಾ ಬರ್ತಾ ದಾರಿಯಲ್ಲಿ ಕಾಣೋ ಕಾಲೇಜ್ನ ಬಾಯಿ ತೆರೆದು ನೋಡ್ತಾ ಇರ್ತೀಯಲ್ಲ, ಅದೇ ಕಾಲೇಜು, CIT. ಏನು CITನಾ? ಅಂದರೆ ಚಕ್ರವರ್ತಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತಾನೇ? ಹ್ಞೂ ಕಣೆ, ಅದೇ. ಒಂದು ಸಾರಿ ಟ್ರೈ ಮಾಡು, ಸೆಲೆಕ್ಟ್ ಆದರೆ ಪರ್ಮಿಷನ್ ಕೇಳು, ಮದುವೆ ಇದೆ, ಮುಂದಿನ ತಿಂಗಳಿಂದ ಜಾಯ್ನ್ ಆಗ್ತೀನಿ ಅಂತ. ಆದರೆ ನಾನೇನು ಪ್ರಿಪೇರ್ ಆಗಲಿಲ್ವಲ್ಲ ಪಲ್ಲು. ಅಮ್ಮ ಗೋಲ್ಡ್ ಮೆಡಲಿಸ್ಟ್, ಈ ಮಾತನ್ನು ಮಾತ್ರ ನನ್ನ ಮುಂದೆ ಹೇಳಬೇಡ. 8 ವರ್ಷ ನಾನು ನಿನ್ನ roommate cum classmate cum benchmate, ಈಗ 3 ವರ್ಷದಿಂದ ನಿನ್ನ ಕೊಲೀಗ್ ಸಹ. ಸಾಕು ನಿಲ್ಲಿಸ್ತೀಯಾ? ಅದೇ ಬೇರೆ ಇದೇ ಬೇರೆ. ಎಂಥದ್ದೂ ಇಲ್ಲ, ನಾನು ಡೀಟೇಲ್ಸ್ ಕಳಿಸ್ತೀನಿ, ನೀನು ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀಯಾ ಅಷ್ಟೇ. ಆಯಿತು ಬಿಡು, ಯೋಚನೆ ಮಾಡ್ತೀನಿ. ನೀನು ಯೋಚನೆ ಮಾಡ್ತೀನಿ ಅಂದರೆ ಭಾನುವಾರದ ಬಗ್ಗೆ ನಾನು ಸಹ ಯೋಚನೆ ಮಾಡ್ತೀನಿ. ಲೇ ಪ್ಲೀಸ್ ಕಣೆ, ಹಾಗೆ ಮಾತ್ರ ಮಾಡಬೇಡ. ಮದುವೆಗೆ ಇನ್ನೂ ಒಂದೇ ತಿಂಗಳು ಸಮಯ ಇರೋದು, ನಾನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಆಯಿತು, ನೀನು ಹೇಳಿದ ಹಾಗೆ ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ, ಓಕೆನಾ? ಗುಡ್ ಗರ್ಲ್ ಎನ್ನುತ್ತಾ ಅವಳ ಕೆನ್ನೆ ಹಿಂಡಿದಳು ಪಲ್ಲವಿ. ಬಾಸ್, ಇನ್ಮೇಲೆ ನೀವು ಕಂಪ್ನಿ ಕಡೆ ಬರಲ್ವಾ? ಕಾರ್ ಡ್ರೈವ್ ಮಾಡುತ್ತಾ ಕೇಳಿದ ಚಿನ್ಮಯ್. ಇಲ್ಲ. ಹಾಗಿದ್ರೆ ಆ RC mall ಕತೆ? ಸದ್ಯಕ್ಕೆ ಹೋಲ್ಡಲ್ಲಿರಲಿ. ಬಾಸ್, ನೀವಿಲ್ಲದೆ ನಾನೇನು ಮಾಡಲಿ ಬಾಸ್ ಆ ಕಂಪ್ನಿಯಲ್ಲಿ? ಮಿಸ್ಟರ್ ಚಿನ್ನ, ನೀನು ನನ್ನ PA, ನಾನೆಲ್ಲಿರ್ತೀನೋ ನೀನು ಅಲ್ಲೇ ಇರಬೇಕು. ಇನ್ನೊಂದು ವಾರದಲ್ಲಿ ಕಂಪನಿಯಲ್ಲಿ ಅದೇನು ಕೆಲಸಗಳು ಇವೆಯೋ ಮುಗಿಸ್ಕೊಂಡು ಇಲ್ಲಿಗೆ ಬರೋಣ. ಹಾಗೆ ಇಲ್ಲೇ ಹತ್ತಿರದಲ್ಲೇ ಫ್ಲ್ಯಾಟ್ ನೋಡಿ ಒಂದನ್ನು ಪರ್ಚೇಸ್ ಮಾಡಿಬಿಡು, ಎಮರ್ಜೆನ್ಸಿಗೆ ಇರುತ್ತೆ. ಬಾಸ್, ನನಗೆ ಹೊಸದಾಗಿ ಮದುವೆ ಆಗಿದೆ, ನಾನು ನಿಮ್ಮ ಜೊತೆ ಇರಲ್ಲ. ನಿನ್ನ ಜೊತೆ ಇರೋ ಅಂಥ ಕರ್ಮ ನನಗೂ ಇಲ್ಲ ಬಿಡು. ಏನೋ ಊರಲ್ಲಿ ಇವನೇ ಒಬ್ಬ ಮದುವೆ ಆದ ಹಾಗೆ ಆಡ್ತಾನೆ. ನೀವು ಆಗಿ ಬಾಸ್, ಯಾರು ಬೇಡ ಅಂದರು? ಹುಡುಗಿ ಸಿಗಬೇಕಲ್ಲ ಕಣೋ, ಅದೆಲ್ಲಿದ್ದಾಳೋ ನನ್ನ ಹುಡುಗಿ. ಇನ್ಮೇಲೆ ಇಲ್ಲೇ ಇರ್ತೀವಲ್ಲ, ಇದೇ ಕಾಲೇಜ್ನಲ್ಲಿ ಯಾರನ್ನಾದರೂ ನೋಡ್ಕೊಂಬಿಡಿ ಬಾಸ್. ಲೋ ದಡ್ಡ, ನೀನು ಸಹ ನಮ್ಮ ಮನೆಯಲ್ಲಿ ಹೇಳಿದ ಹಾಗೆ ಹೇಳ್ತೀಯಲ್ಲೋ. ಪ್ರೀತಿ ಆಗ್ಬೇಕು ಕಣೋ, ನೋಡಿದ ತಕ್ಷಣ ಇವಳು ನನಗೋಸ್ಕರನೇ ಹುಟ್ಟಿದಾಳೆ ಅನ್ನಿಸ್ಬೇಕು. ಬಿಡು, ಅರೇಂಜ್ ಮ್ಯಾರೇಜ್ ಆಗಿರೋ ನಿನಗೆಲ್ಲಿ ಗೊತ್ತಾಗಬೇಕು ಇದೆಲ್ಲ.
ಅಂದರೆ ಮದುವೆ ಆದಮೇಲೆ ಪ್ರೀತಿ ಹುಟ್ಟೋಕ್ಕೂ ಮದುವೆಗೆ ಮುಂಚೆ ಪ್ರೀತಿ ಹುಟ್ಟೋಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತೀರಾ? ಅದೆಲ್ಲ ಗೊತ್ತಿಲ್ಲ. ನಾನು ಒಂದು ಹುಡುಗಿನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಬೇಕು. ಅವಳನ್ನು ಬಿಟ್ಟು ಇರೋಕ್ಕಾಗೋದೇ ಇಲ್ಲ ಎನ್ನುವಾಗ ಮದುವೆ ಆಗಬೇಕು. ಪ್ರೀತಿಯ ಪ್ರತಿಯೊಂದು ಮಜಲುಗಳನ್ನು ಒಂದೊಂದಾಗಿ ಅನುಭವಿಸ್ಬೇಕು. ಆಮೇಲೆ ಎಂದು ಕಲ್ಪನೆಯಲ್ಲಿ ತೇಲುತ್ತಿದ್ದನವ. ಬಾಸ್ ಸಾಕು ಬನ್ನಿ, ಆಫೀಸ್ ಬಂತು. ಅವನ ಈ ಕನಸು ಚಿನ್ಮಯ್ ಕೇಳುತ್ತಿರುವುದು ಅದೆಷ್ಟನೇ ಬಾರಿಯೋ. ರಿಷಿ ಜೊತೆ ಚಿನ್ಮಯ್ ಒಬ್ಬನೇ ಇದ್ದಾಗ ಅವರಿಬ್ಬರು ಒಳ್ಳೆಯ ಸ್ನೇಹಿತರೆ. ಮುಂದುವರಿಯುವುದು. ಹೇಗಿತ್ತು ಸಂಚಿಕೆ? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.